ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಸುಳ್ಳಿನ ಮೋಡಿ ನಡೆಯಲ್ಲ, ಕಾಂಗ್ರೆಸ್ಗೆ ಗೆಲುವು ಗ್ಯಾರಂಟಿ ಎಂದ ಕೆಪಿಸಿಸಿ ಸಂಚಾಲಕ ಗಫರ್ ಬೇಗ್.
ಮೋದಿ ಬಂದ ಮೇಲೆ ದೇಶ. ಸೊ ಇದು ಎಲ್ಲ ಜನ ತೀರ್ಮಾನ ಮಾಡ್ತಾರೆ. ಯಾಕಂದರೆ ಎಷ್ಟು ದಿವಸ ನೀವು ಯಾವ ಮಾಡ್ತೀರಿ ಜನಕ್ಕೆ? ಎಷ್ಟು ದಿವಸ ಯಾವ ಮಾಡ್ತೀರಿ? ಒಂದು ಸರಿ ಎರಡು ಸರಿ ಯಾರು ಮಾಡಿಸ್ಬೋದು, ಮೂರನೇ ಸರಿ ಜನ ಯಾಮಾರಲ್ಲ. ಸೊ ದಯವಿಟ್ಟು ಈ ಸರಿ ಜನ ಅಂತೂ ಕರ್ನಾಟಕದಲ್ಲಿ ನೋಡಿದ್ರಿ ಒಳ್ಳೆ ಸರ್ಕಾರ ಇದೆ. ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, DK Shivakumar ಅವರು ನೇತೃತ್ವದಲ್ಲಿ ಒಳ್ಳೆ ಸರ್ಕಾರ ಇದೆ. ಒಳ್ಳೆ ಸ್ಕೀಮ್ಸ್ ಕೊಟ್ಟಿದ್ದಾರೆ, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಪಾರ್ಲಿಮೆಂಟಲ್ಲಿ ಯಾವ ಥರ ಒಂದು ಮುಸಲ್ಮಾನ ಆಗ್ಬಿಟ್ಟಿದ್ರೆ ಇವತ್ತು ಏನ್ರಿ ಆಗ್ತಾಯಿತ್ತು? ಅದರಲ್ಲಿ ಒಂದು ಇದೇ ಮುಸಲ್ಮಾನರು ಮಾಡಿಬಿಟ್ಟಿದ್ರೆ ಏನ್ರಿ ಆಗ್ತಾಯಿತ್ತು ಇವತ್ತು? ಗಲಭೆ ಮಾಡಿಸ್ಬಿಡೋರ್ರಿ. ಸದ್ಯ ದೇವರು ಯಾರು ಮುಸಲ್ಮಾನರು ಅದರಲ್ಲಿ ಯಾರು ಭಾಗಿಯಾಗಿಲ್ಲ, ಎಲ್ಲ BJPಯವರೇ. ಅವ್ರು ಉತ್ತರ ಕೊಡಬೇಕು ಇವತ್ತು. ಇವತ್ತು ಒಂದು ಎರಡು ಮುಸಲ್ಮಾನ್ ಆಗ್ಬಿಟ್ಟಿದ್ರೆ ಇವತ್ತೆಲ್ಲ ನಮಗೆಲ್ಲ ಜೋಡಿಸ್ಬಿಡೋರ್ರಿ. ಹಾಂ, ಈ ಆತಂಕವಾದಿ ಹೇ, ಏ ದೇಶಕ್ಕೆ ಗದ್ದಾರ್ ಹೇ ಅಂದ್ಬಿಟ್ಟು. ದೇಶಕ್ಕೆ ಗದ್ದಾರು ಇವ್ರಿ, ಇವ್ರು RSS ಅವರು ದೇಶಕ್ಕೆ ಗದ್ದಾರು. ಬ್ರಿಟಿಷ್ ಹತ್ರ ಪೆನ್ಷನ್ ಪಡೆಯೋರೆಲ್ಲ ಇವತ್ತು ದೇಶಭಕ್ತರ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿರುವ ಹಿರಿಯ ಕಾಂಗ್ರೆಸ್ ಮುಖಂಡ ವೈಟ್ಫೀಲ್ಡ್ನ ಗಫರ್ ಬೇಗ್ ನಮ್ಮ ಚಾನೆಲ್ನೊಂದಿಗೆ ಮಾತನಾಡಿದರು. ಈಗಾಗಲೇ 2 ಬಾರಿ ಜನತೆಯ ಮೋದಿಯ ಆಡಳಿತವನ್ನು ನೋಡಿ ಬೇಸತ್ತಿದ್ದಾರೆ. ಈ ಸಲ ಗ್ಯಾರಂಟಿ ಪಾಠವನ್ನು ಕಲಿಸುತ್ತಾರೆ. ದೇಶಾಭಿಮಾನದ ನೆಪದಲ್ಲಿ ಕೆಲಸಕ್ಕೆ ಬಾರದ ಯೋಜನೆಗಳಿಗೆ ಅನಗತ್ಯವಾಗಿ ಸಾರ್ವಜನಿಕರ ಹಣವನ್ನು ದುರುಪಯೋಗಪಡಿಸುತ್ತಿದ್ದಾರೆ ಎಂದು ಗುಡುಗಿದರು. ಇತ್ತೀಚೆಗೆ ಪಾರ್ಲಿಮೆಂಟ್ನಲ್ಲಿ ಆದಂತಹ ಭದ್ರತಾ ಲೋಪದ ಕುರಿತು ಮಾತನಾಡಿದ್ದ ಗಫರ್ ಬೇಗ್, ಆ ಕೃತ್ಯದಲ್ಲಿ ಯಾರಾದರೂ ಮುಸ್ಲಿಂ ವ್ಯಕ್ತಿಗಳು ಇದ್ದರೆ ಇಡೀ ದೇಶಾದ್ಯಂತ ಬೇರೆ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನವನ್ನು ಬಿಜೆಪಿಯವರು ಮಾಡುತ್ತಿದ್ದರು. ಅವರ ಕುತಂತ್ರಗಳ ಬಗ್ಗೆ ಜನತೆ ಇದೀಗ ಮನದಟ್ಟಾಗಿದೆ. ಏನೇ ಆಗಲಿ ಇಡೀ ದೇಶದ ಜನತೆ ಈ ಬಾರಿ ಕಾಂಗ್ರೆಸ್ ಕೈ ಹಿಡಿಯುತ್ತಾರೆ. ರಾಹುಲ್ ಗಾಂಧಿಯವರ ಪಾದಯಾತ್ರೆ ದೊಡ್ಡ ಬದಲಾವಣೆಗೆ ಕಾರಣವಾಗಿದೆ ಎಂದರು.
ಹಾಂ, ಪಾರ್ಲಿಮೆಂಟಲ್ಲಿ ಯಾವ ಥರ ಒಂದು ಮುಸಲ್ಮಾನ ಆಗ್ಬಿಟ್ಟಿದ್ರೆ ಇವತ್ತು ಏನ್ರಿ ಆಗ್ತಾಯಿತ್ತು? ಅದರಲ್ಲಿ ಒಂದು ಇದೇ ಮುಸಲ್ಮಾನರು ಮಾಡಿಬಿಟ್ಟಿದ್ರೆ ಏನ್ರಿ ಆಗ್ತಾಯಿತ್ತು ಇವತ್ತು? ಗಲಭೆ ಮಾಡಿಸ್ಬಿಡೋರ್ರಿ. ಸದ್ಯ ದೇವರು ಯಾರು ಮುಸಲ್ಮಾನರು ಅದರಲ್ಲಿ ಯಾರು ಭಾಗಿಯಾಗಿಲ್ಲ, ಎಲ್ಲ BJPಯವರೇ. ಅವ್ರು ಉತ್ತರ ಕೊಡಬೇಕು ಇವತ್ತು. ಇವತ್ತು ಒಂದು ಎರಡು ಮುಸಲ್ಮಾನ ಆಗ್ಬಿಟ್ಟಿದ್ರೆ ಇವತ್ತೆಲ್ಲ ನಮಗೆಲ್ಲ ಜೋಡಿಸ್ಬಿಡೋರ್ರಿ. ಹಾಂ, ಈ ಆತಂಕವಾದಿ ಹೇ, ಏ ದೇಶಕ್ಕೆ ಗದ್ದಾರ್ ಹೇ ಅಂದ್ಬಿಟ್ಟು. ದೇಶಕ್ಕೆ ಗದ್ದಾರು ಇವ್ರಿ, ಇವ್ರು RSS ಅವರು ದೇಶಕ್ಕೆ ಗದ್ದಾರು. ಬ್ರಿಟಿಷ್ ಹತ್ರ ಪೆನ್ಷನ್ ಪಡೆಯೋರೆಲ್ಲ ಇವತ್ತು ದೇಶಭಕ್ತರ.
ಬ್ರಿಟಿಷ್ಗೆಲ್ಲ ನಾ ಮಾಫಿನಾಮ ಬರೆದುಕೊಡೋರೆಲ್ಲ ಇವತ್ತು ದೇಶಭಕ್ತರ ಹೇಳಿ? ಇವತ್ತು ದೇಶಕ್ಕೆ ತ್ಯಾಗ ಬಲಿದಾನ ಮಾಡಿದವರು ಇವತ್ತು ದೇಶ ವಿರೋಧಿಗಳ? ಇವತ್ತು ನೆಹರು ಅವರು ಇಲ್ಲ ಅಂದಿದ್ರೆ ನಮ್ಮ ದೇಶ ಈ ಮಟ್ಟಕ್ಕೆ ಬೆಳೀತಾ ಇತ್ತಾ? ಯಾರಿದೆ ಈ ದೇಶಕ್ಕೆ? ಆ ಫೌಂಡೇಶನ್ ಯಾರು ಮರೆತು ಬಿಟ್ರಾ?
ಅಲ್ಲದೆ ಬಿಜೆಪಿ ಅಧಿಕಾರಕ್ಕೆ ಬರುವ ಮುಂಚೆ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಮಾಡಿದೆ ಎನ್ನುವುದನ್ನು ಸಹ ವಿವರಿಸಿದರು. ಒಟ್ಟಾರೆ ನಮ್ಮ ರಾಜ್ಯದಲ್ಲಿನ ಜನತೆ ಬದಲಾವಣೆ ಬಯಸಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲಿಯೂ ಸಹ ಬದಲಾವಣೆಯನ್ನು ಬಯಸಿದ್ದಾರೆ ಎನ್ನುವುದು ಸ್ಪಷ್ಟವಾಗಿದೆ ಎಂದರು.
1947ರಲ್ಲಿ ಏನಿತ್ತು ನಮ್ಮ ದೇಶದಲ್ಲಿ? ಏನಿತ್ತು ಹೇಳಿ? ನಮ್ಮ ಮಿಲ್ಟ್ರಿ ಇರಲಿಲ್ಲ ರೀ. ಸುಮಾರು 20 ಹಳ್ಳಿಗಳಿಗೆ ಎಲೆಕ್ಟ್ರಿಕ್ ಇತ್ತು. ನಮ್ಮ ಹತ್ರ ಮಿಲ್ಟ್ರಿ ಇರಲಿಲ್ಲ, 20 ಹಳ್ಳಿಗೆ ಎಲೆಕ್ಟ್ರಿಕ್ ಇತ್ತು. ಏನಿತ್ತು ನಮ್ಮ ದೇಶದಲ್ಲಿ? ನೆಹರೂಜಿಯವರು ಫೌಂಡೇಶನ್ ಮಾಡಿದ್ರು, IIM, IIT, ಇದು ಬಾಬಾ ಆಟೋಮಿಕ್ ಸೆಂಟರು, ಪ್ರತಿಯೊಂದು ಇವತ್ತು ಯೂನಿವರ್ಸಿಟೀಸ್ ಇರಲಿ, ಡ್ಯಾಮ್ಸ್ ಇರಲಿ, ಏನಿರಲಿ, ಇವತ್ತು ಯಾರು ಕೊಡುಗೆ ರೀ ಅದು? ಏನು ಇವರು ಏನು ಹೇಳೋದು 2000 ಏನು ಮೋದಿ ಬಂದ ಮೇಲೆ ದೇಶ? ಸೊ ಇದು ಎಲ್ಲ ಜನ ತೀರ್ಮಾನ ಮಾಡ್ತಾರೆ. ಯಾಕಂದರೆ ಎಷ್ಟು ದಿವಸ ನೀವು ಯಾವ ಮಾಡ್ತೀರಿ ಜನಕ್ಕೆ? ಎಷ್ಟು ದಿವಸ ಯಾವ ಮಾಡ್ತೀರಿ? ಒಂದು ಸರಿ ಎರಡು ಸರಿ ಯಾರು ಮಾಡಿಸ್ಬೋದು, ಮೂರನೇ ಸರಿ ಜನ ಯಾಮಾರಲ್ಲ. ಸೊ ದಯವಿಟ್ಟು ಈ ಸಾರಿ ಜನ ಅಂತೂ ಕರ್ನಾಟಕದಲ್ಲಿ ನೋಡಿದ್ರಿ ಒಳ್ಳೆ ಸರ್ಕಾರ ಇದೆ. ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, DK Shivakumar ಅವರು ನೇತೃತ್ವದಲ್ಲಿ ಒಳ್ಳೆ ಸರ್ಕಾರ ಇದೆ. ಒಳ್ಳೆ ಸ್ಕೀಮ್ಸ್ ಕೊಟ್ಟಿದ್ದಾರೆ, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಇವತ್ತು ಇಡೀ ದೇಶ ನೋಡ್ತಾ ಇದೆ ನಮ್ಮ ಗ್ಯಾರಂಟಿಗಳು. ತೆಲಂಗಾಣದಲ್ಲಿ 6 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಸೊ ಇಡೀ ದೇಶ ಇವತ್ತು ನಮ್ಮ ಗ್ಯಾರಂಟಿಗಳು, ದೇಶ ಇಲ್ಲ ಪ್ರಪಂಚದಲ್ಲಿ ನೋಡ್ತಾ ಕರ್ನಾಟಕ ಮಾಡೆಲ್ ಯಾವ ಥರ ಅಂದ್ಬಿಟ್ಟು. ಸೊ ಈ ಸಾರಿ 100ಕ್ಕೆ 100 ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲೂ ಬರುತ್ತೆ. ಕರ್ನಾಟಕದಲ್ಲಿ 20+ ಸೀಟ್ ನಾವು ಗೆಲ್ತೀರಿ. ನಮಗೆ ಜನ ಕೈ ಹಿಡಿತಾರೆ. ಯಾಕೆ ಕೈ ಹಿಡಿತಾರೆ ಅಂದರೆ, ಇವತ್ತು ಮಹಿಳೆಯರಿಗೆ ಈ ಸರ್ಕಾರ ಉಚಿತವಾಗಿ ನಿಮ್ಗೆ ಗೊತ್ತಿದೆ, ಬಸ್ ಆಗಲಿ, 2,000 ರೂಪಾಯಿ ವೇತನ ಆಗಲಿ, ಮತ್ತು ಇವ್ರಿಗೆ ಇದು 200 ಯೂನಿಟ್ ಪವರ್ ಆಗಲಿ, ಮತ್ತು ಇನ್ನು ಇದು ಅನ್ಎಂಪ್ಲಾಯ್ಮೆಂಟ್ ಅವ್ರಿಗೆ
ಗೃಹಜ್ಯೋತಿ,
ಗ್ರ್ಯಾಜುಯೇಟ್
ಕರೆಂಟ್ದು ಫ್ರೀ
ಕರೆಂಟ್ ಬಿಲ್ ಎಲ್ಲ ನೋಡಿ ಇವತ್ತು. ಯಾಕಂದರೆ ಇವತ್ತು ತಿಳ್ಕೊಳ್ಬೇಕು, ಇವತ್ತೇನು ರೀ ದುಡ್ಡಿದೆ ನಾವು ನೋಡಿ, ನಾನು ನೋಡಿದೆ ತೆಲಂಗಾಣದಲ್ಲಿ ಯಾವ ಥರ ರೀ ಅದು ಇವರು KCR ಕಡೆಯವರು, ತೆಲಂಗಾಣದ BRS ಪಾರ್ಟಿಯವರು 10-10 ಸಾವಿರ ರೂಪಾಯಿ ಒಂದು ಹುಡುಗಿ ಕೊಡ್ತಾಯಿದ್ರು ರೀ. ಬಟ್ ಜನ ದುಡ್ಡಿಂದ ಓಟ್ ಹಾಕಲ್ಲ ರೀ. ಜನಕ್ಕೆ ಮನ್ಸು ಬಂದುಬಿಟ್ರೆ ಯಾರು ಬೇಕಂದ್ರೂ ಕಿತ್ತಾಕ್ತಾರೆ.
ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಜನ ಕೈ ಹಿಡ್ದಿದ್ದಾರೆ, ಕೈ ಬಿಡಲ್ಲ. ಯಾಕಂದರೆ ಇವತ್ತು ಭಾಳ ಒಳ್ಳೆಯ ಸರ್ಕಾರ ಇದೆ. ಇವತ್ತು BJP ಥರ 40% ಸರ್ಕಾರ ಇಲ್ಲ ಕರ್ನಾಟಕದಲ್ಲಿ. ನಿಮ್ಗೆ ಗೊತ್ತಿದೆ ಹೋದ ಸಾರಿ ಏನೇನು ಮಾಡಿದ್ರು ಇವರು, ಹಲಾಲು, ಹಿಜಾಬು, ದೇವಸ್ಥಾನಗಳ ಹತ್ರ ಬಿಸ್ನೆಸ್ ಮಾಡಬಾರ್ದು. ಈಗ ನೋಡಿದ್ರಿ ತಾನು ನೀವು, ಜನ ಇದು ಕರ್ನಾಟಕದಲ್ಲಿ ಅದು ನಡೆಯಲ್ಲ. ಅದು ಕರ್ನಾಟಕದಲ್ಲಿ ಎಲ್ಲರಿಗೂ ಶಾಂತಿ ಬೇಕು, ನೆಮ್ಮದಿ ಬೇಕು. ಏನು ರೀ ಅದರಿಂದ ಏನು ಉಪಯೋಗ ಇದೆ ಹೇಳಿ? ನಾವು ಕೊಡಬೇಕಾಗಿರೋದು ಇವತ್ತು ಜನಕ್ಕೆ, ಸಾಮಾನ್ಯ ಜನಕ್ಕೆ ಒಳ್ಳೆಯ ಆಡಳಿತ, ನೀರು, ಚರಂಡಿ, ಕರೆಂಟು ಮತ್ತು ಉದ್ಯೋಗ, ಯುವಕರಿಗೆ ಉದ್ಯೋಗ. ಅದು ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ. ಇವಾಗ ನೋಡಿ, ಇವಾಗ ರಾಮ ಮಂದಿರ 23ನೇ ತಾರೀಕು ಜನವರಿ ಇದು ಮಾಡೋಕ್ಕೆ ಹೊರಟಿದ್ದಾರೆ ಇವರು. ಅದ್ರ ಮೇಲೆ ಇವಾಗ ಓಟ್ ಕೇಳ್ತಾರೆ ಇವರು. ರಾಮ ಮಂದಿರ, ಅದರಿಂದ ಜನಕ್ಕೆ ಏನು ಉಪಯೋಗ ಆಗುತ್ತೆ ಹೇಳಿ? ಹೌದು, ರಾಮ ಬೇಕು, ಎಲ್ಲರಿಗೂ ಮಂದಿರ ಬೇಕು, ಅವ್ರವ್ರ ಜನಾಂಗಕ್ಕೆ ಮಸ್ಜಿದು ಬೇಕು, ಚರ್ಚು ಬೇಕು, ಗುರುದ್ವಾರನೂ ಬೇಕು, ಹೌದು. ಬಟ್ ಅದರಿಂದ ಉಪಯೋಗ ಏನಾಗುತ್ತೆ ಹೇಳಿ? ಜನಕ್ಕೆ ಏನಾದರೂ ಉಪಯೋಗ ಆಯಿತಾ? ಯಾರಾದರೂ ಇತಿಹಾಸದಲ್ಲಿ, ಭಾರತ ಇತಿಹಾಸದಲ್ಲಿ ಆಗಲಿ, ಈ ಪ್ರಪಂಚದ ಇತಿಹಾಸದಲ್ಲಿ ಯಾರಾದರೂ 3574 ಕಿಲೋಮೀಟ್ರ್ ನಡಿಗೆ ಮಾಡಿದ ಕಾಲು ನಡ್ಕೊಂಡವರು ಯಾರಿಗೋಸ್ಕರ ರೀ ಹೋರಾಡಿದ್ರು ಅವರು? ಸಾಮಾನ್ಯ ಜನಕ್ಕೆ ರೀ. ಎಲ್ಲರನ್ನ ಇವತ್ತು ಇವರು ಇವತ್ತು ಜಾತಿ ಹೇಳ್ಕೊಂಡು ಹೊಡಿತಾ ಇದ್ದಾರೆ, ಹಿಂದೂ, ಮುಸ್ಲಿಂ, ದಲಿತರು, ಕ್ರೈಸ್ತರು, ಸಿಕ್ಕು ಅಂದ್ಬಿಟ್ಟು. ಅವರು ರಾಹುಲ್ ಗಾಂಧೀಜಿಯವರು ಎಲ್ಲರನ್ನ ಜೋಡಣೆ ಮಾಡಿದ್ರಿ. ಯಾಕಂದರೆ ಈ ದೇಶ ಭಾರತ ದೇಶ ಅಂದರೆ ಎಲ್ಲರನ್ನ ಒಗ್ಗೂಡೋ ದೇಶ ಇದು. ಜನಾಂಗ ಎಷ್ಟೋ ಜನಾಂಗ ಇದ್ದಾರೆ, ಬಟ್ ನಮ್ಮ ದೇಶ ಯಾವ ಥರದ ದೇಶ? ಗಂಗಾ ಜಮ್ನಿ ತೆಹಜೀಬ್ ಅಂತಾರೆ ನಮ್ಮ ದೇಶ. ಹಿಂದೂ, ಮುಸ್ಲಿಂ, ಸಿಕ್ಕು, ಕ್ರಿಶ್ಚಿಯನ್ ಎಲ್ಲ ಅಣ್ಣ ತಮ್ಮ ಥರ ನಾವು ಬಾಳಬೇಕು. ಈ ದೇಶದಲ್ಲಿ ನಮ್ಮ ದೇಶ ಮುಂದ್ಗಡೆ ಎತ್ಕೊಂಡು ಹೋಗಬೇಕು. ಆ ಭಾವನೆಯಿಂದ ರಾಹುಲ್ ಗಾಂಧಿ ತನ್ನಕ್ಕೋಸ್ಕರ ಅವರು ಓಡಾಡಲಿ, ನಡಿಗೆ ಮಾಡಲಿಲ್ಲ ರೀ. ಅವರು ಸಾಮಾನ್ಯ ಜನಕ್ಕೆ ಇವತ್ತು ಭಾರತನ ಉಳ್ಸೋಕ್ಕೆ ಅವರು ಇವತ್ತು ರಾಹುಲ್ ಗಾಂಧೀಜಿಯವರು ಭಾರತ್ ಜೋಡೋ ಯಾತ್ರಾ ಮಾಡಿದ್ರು. ಸೊ ಅದು ರಾಹುಲ್ ಗಾಂಧೀಜಿ ನೇತೃತ್ವ ಇವತ್ತು ಸತ್ಯ ಹೇಳ್ತಾರೆ. ಯಾಕಂದರೆ ನೋಡಿ, ರಾಹುಲ್ ಗಾಂಧಿಯವರು ಏನಂದರೆ ಅವ್ರು ಸತ್ಯ ಹೇಳ್ತಾರೆ, ಮೋದಿ ಥರ ಸುಳ್ಳು ಹೇಳಲ್ಲ, ಮೋದಿಜಿ ಥರ ಸುಳ್ಳು ಹೇಳಲ್ಲ. ರಾಹುಲ್ ಗಾಂಧಿ ಸತ್ಯ ಹೇಳ್ತಾರೆ. ಸತ್ಯ ಹೊರಗಡೆ ಬರೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇವತ್ತಿಲ್ಲ ನಾಳೆ ರಾಹುಲ್ ಗಾಂಧೀಜಿ ಏನು ಹೇಳಿದ್ದಾರೆ ಇವತ್ತು ನಡ್ಕೊಂಡು ಬಂದಿದೆ. ಡಿಮೊನಟೈಸೇಷನ್ ಆಗಿರ್ಬೋದು, ಕೋವಿಡಲ್ಲಿ ಏನಂದರು ಅವರು 3 ತಿಂಗಳ ಮುಂಚೆನೇ ಏನಂದರು, ಏನೇನು ರಾಹುಲ್ ಗಾಂಧೀಜಿಯವರು ಹೇಳ್ಕೊಂಡು ಬಂದಿದ್ದಾರೆ ಅದು ನಡೆದಿದೆ.
ಇವರು ಸುಳ್ಳು ಹೇಳಿ ಮಾರ್ಕೆಟಿಂಗ್ ಮಾಡಿಕೊಂಡು ಜನರ ಭಾವನೆ ಎತ್ಕಟ್ಟಿ ಇವತ್ತು ವೋಟ್ ಪಡ್ಕೊಂಡು ಇವರು ದೇಶ ಆಳಕ್ಕೆ ಹೊರಟಿದ್ದಾರೆ. ಬಟ್ ಜನಕ್ಕೆ ಅರ್ಥ ಆಗ್ತಾ ಇಲ್ಲ ಇದು. ಇವತ್ತು ಸಾಮಾನ್ಯ ಜನಕ್ಕೆ ಇದು ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ನೋಡಿ, ಇವತ್ತು ಖಾಸಗೀಕರಣ ಯಾಕೆ ಮಾಡ್ತಾ ಇದ್ದಾರೆ? ರಿಸರ್ವೇಷನ್ನು ಹಂತ ಹಂತವಾಗಿ ಮುಗಿಸ್ಬೇಕು, ದಲಿತರನ್ನ ಒಂದು ಕಡೆ ವಂಚನೆ ಮಾಡಬೇಕು ರಿಸರ್ವೇಷನ್ನಿಂದ. ಮತ್ತು ಇವರು ಸ್ನೇಹಿತರು ಬಂಡವಾಳಶಾಹಿಗಳನ್ನ ಆರ್ಥಿಕವಾಗಿ ಅವರು ಬಲಿಷ್ಠ ಮಾಡಿ ಇವ್ರಿಗೆ ಎಲೆಕ್ಷನ್ಗೆ ಏನು ಬೇಕು ಎಲ್ಲ ಅವರು ಕೊಡುಗೆಗಳು ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ 20 ಸೀಟಂತೂ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಅವ್ರ ಇಂಡಿಯಾದಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ಮತ್ತು ಇಂಡಿಯಾ ಸರ್ಕಾರ ಬಂದೇ ಬರುತ್ತೆ ಅಸ್ತಿತ್ವಕ್ಕೆ ಅಂದ್ಬಿಟ್ಟು 100ಕ್ಕೆ 100 ನಂಬಿಕೆ ಇದೆ. ಜನ ಕಾಯ್ತಾ ಇದ್ದಾರೆ. ಇವತ್ತು ಹೇಳ್ಬೋದು ಇವ್ರು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ಸುಳ್ಳು ಮಾರ್ಕೆಟಿಂಗು. ಎಲ್ಲ ಮೀಡಿಯಾ ಚಾನಲ್ಗಳನ್ನ ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಜನಕ್ಕೆ ಏನು ಮೋಡಿ ಮಾಡಕ್ಕೆ ಹೊರಟಿದ್ದಾರೆ. ಏನಾಗಿದೆ ಹೇಳಿ ಹೇಳಿ, ಏನು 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 ಇವ್ರು ಮಾಡಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಒಂದು ಇವರು ಬಂದ ಮೇಲೆ ಈ ಥರ ನಾವು ಮಾಡಿದ್ದೀರಿ, ಜನಕ್ಕೆ ಅನುಕೂಲ ಆಗಿದೆ ಹೇಳಿ. ಏನಾದರೂ ಇವ್ರು ಮಾಡಿದಾರಾ? ಏನು ಕಾಂಗ್ರೆಸ್ ಸರ್ಕಾರ ಮಾಡಿತ್ತು ನೆಹರು ಕಾಲದಿಂದ ಮನಮೋಹನ್ ಸಿಂಗ್ ಕಾಲದ ಗಂಟ ಏನೇನು ಸ್ಥಾಪನೆ ಮಾಡಿದ್ರು ಎಲ್ಲ ಇವ್ರು ಮಾರ್ಕೊಂಡೇ ಬರ್ತಾ ಇದ್ದಾರೆ. ರೈಲ್ವೆ ಆಗಲಿ, ಪೋರ್ಟ್ಸ್ ಆಗಲಿ, ಏರ್ಪೋರ್ಟ್ಸ್ ಆಗಲಿ ಖಾಸಗೀಕರಣ ಮಾಡ್ತಾರೆ. ಅದು ಯಾರು ಕೊಡ್ತಾ ಇದ್ದಾರೆ? ಅವ್ರ ಸ್ನೇಹಿತರು ಕೊಡ್ತಾ ಇದ್ದಾರೆ. ಇನ್ನು ಎಷ್ಟು ಯಾಮಾರಿಸ್ಬೇಕು ಇವ್ರ ಜನಕ್ಕೆ? ಹಾಂ, ಇವಾಗ ರಾಮ ಮಂದಿರ ಮೇಲೆ ಇವ್ರು ಓಟ್ ಕೇಳ್ತಾರೆ. 2024 ಎಲೆಕ್ಷನ್ಗೆ ಇವರು ರಾಮ ಮಂದಿರ ನಾವು ಕಟ್ಟಿಬಿಟ್ಟಿದ್ದೀರಿ ಅಂದ್ಬಿಟ್ಟು ಓಟ್ ಕೇಳ್ತಾರೆ ಇವರು. ಅದು ಬಿಟ್ಟರೆ ಸಾಮಾನ್ಯ ಜನಕ್ಕೆ ಉದ್ಯೋಗ ಕೊಡೋಕ್ಕಾಗಲ್ಲ. ಎಲ್ಲಿ ಹೋಯ್ತು 2 ಕೋಟಿ ಉದ್ಯೋಗ ಇವ್ರದ್ದು? ವರ್ಷಕ್ಕೆ 2 ಕೋಟಿ ಉದ್ಯೋಗ ಇವ್ರು ಮಾಡ್ತೀರಂದರು. ಎಷ್ಟು ಕೋಟಿ ಉದ್ಯೋಗ ಇವ್ರು ಮಾಡಿದ್ದಾರೆ? 2 ಲಕ್ಷ ಉದ್ಯೋಗ ಕೊಟ್ಟಿದ್ದಾರೆ ಇವರು. 9 ವರ್ಷ ಆಯಿತು. 9 ವರ್ಷದಲ್ಲಿ ಆಗಲಿ 2 ಕೋಟಿ ಉದ್ಯೋಗ ಇವ್ರು ಕೊಟ್ಟಿದ್ದಾರಾ? ವರ್ಷಕ್ಕೆ 2 ಕೋಟಿ ಬಿಟ್ಬಿಡಿ ಇವ್ರದ್ದು. 9 ವರ್ಷಕ್ಕಾದರೂ 2 ಕೋಟಿ ಉದ್ಯೋಗ ಕೊಟ್ಟಿದ್ದಾರಾ? ಯಾರು ಹೇಳ್ಕೊಂಡು ಮಾಡಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಯಾರಿಗೆ? ದೋಖಾ ಸಾಥ್ ದೋಖಾ ವಿಕಾಸ್ ಅಷ್ಟೇ ನಡೀತಾ ಇರೋದು ಈ ಸರ್ಕಾರ. ಈ ಸರಿ 100ಕ್ಕೆ 100 ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲೂ ಬರುತ್ತೆ, ಕರ್ನಾಟಕದಲ್ಲೂ ಬರುತ್ತೆ. 5 ವರ್ಷ ಒಳ್ಳೆ ಸರ್ಕಾರ ನಡೀತದೆ. JDSದು ಯಾವುದು ಇವರು ಅಲಯನ್ಸ್ ಆದರೆ ಏನೂ ಎಫೆಕ್ಟ್ ಆಗಲ್ಲ. ಜನಕ್ಕೆ ಎಷ್ಟು ಯಾಮಾರಿಸ್ತಾರೆ ಇವರು, ಏನಿನ್ನ ನಂಬಲ್ಲ, JDSನ ನಂಬಲ್ಲ. ಈ ಸರಿ ಪಾಠ ಕಲಿಸ್ರು ಜನ. ಹಾಂ, ಇವಾಗ ಗೊತ್ತಾಗ್ತಾಯಿದೆ ಈ ಕುಮಾರಸ್ವಾಮಿ ಅವರು ಯಾವ ಯಾವ ಲೆವೆಲ್ಗಲ್ಲಿ ಹೋಗಿದ್ದಾರೆ. ಹಾಂ, ಬಣ್ಣ ಒಂದು ಚೇಂಜ್ ಮಾಡ್ಕೊಂಡು ಬಿಡಿದ್ರು. ಇವತ್ತು ಹೇಳ್ತಾ ಇದ್ದಾರೆ. ಹಾಂ, ಏನು ರೀ ಜನ ನೋಡ್ತಾ ಇದ್ದಾರೆ ರೀ. ಹಾಂ, ಎಂಥ ಸಮುದಾಯ ರೀ ಒಕ್ಕಲಿಗರ ಜನ. ಯಾವತ್ತೂ ಜಾತಿ ಮೇಲೆ ಅವರು ಒಂದು ಕೋಮು ರಾಜಕಾರಣ ಮಾಡಿಲ್ಲ, ಆ ಥರ ಜನಾಂಗ. ಇವತ್ತು ಇವರು ಕೋಮು ಒಪ್ಪಲ್ಲ ಅವ್ರನ್ನ. ಒಕ್ಕಲಿಗರು ಮಾತ್ರ ಇವ್ರನ್ನ ಒಪ್ಪಲ್ಲ. ಒಕ್ಕಲಿಗರು ನಂಬೋದು ಇವತ್ತು ನಮ್ಮ ಅಧ್ಯಕ್ಷರು DK Shivakumar ಮೇಲೆ ಭಾಳ ಭರವಸೆ ಮಾಡ್ಕೊಂಡಿದ್ದಾರೆ ಇವತ್ತು ಒಕ್ಕಲಿಗರು.
ಈಗಾಗಲೇ ವರ್ತೂರು ಕ್ಷೇತ್ರ ಎಂದು ಇದ್ದಾಗ ಗಫರ್ ಬೇಗ್ ಅವರು ವರ್ತೂರು ಬ್ಲಾಕ್ ಯೂತ್ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾಗಿದ್ದರು. ಬಳಿಕ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು. ಜಿಲ್ಲಾ ಘಟಕದಲ್ಲಿಯೂ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದರು. ಒಟ್ಟು 28 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗಾಗಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಸೆಂಟ್ರಲ್ನಿಂದ ಸ್ಪರ್ಧಿಸುವ ಹುಮ್ಮಸ್ಸಿನಲ್ಲಿದ್ದಾರೆ. ತಮಗೆ ಟಿಕೆಟ್ ದೊರಕಲಿದೆ ಎನ್ನುವ ಭರವಸೆಯಲ್ಲಿದ್ದಾರೆ.